ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ರಾಜ್ಯದಲ್ಲಿ ಜಾತಿ ಗಣತಿ ಅಂದರೆ ಕ್ಯಾಸ್ಟ್ ಸೆನ್ಸಸ್ ಪ್ರಕ್ರಿಯೆ ಆರಂಭವಾಗಿದೆ. ಸರ್ಕಾರದ ಅಧಿಕಾರಿಗಳು ಮನೆ ಮನೆಗೆ ಬಂದು ನಿಮ್ಮ ಕುಟುಂಬದ ಕೆಲವು ಮೂಲಭೂತ ಮಾಹಿತಿಗಳನ್ನು ಕೇಳ್ತಾ ಇರ್ತಾರೆ. ಆದರೆ ಈ ವೇಳೆಯಲ್ಲಿ ಕೆಲವು ಅತ್ಯಂತ ವೈಯಕ್ತಿಕ ಅಪಾಯಕಾರಿ ಮಾಹಿತಿಗಳನ್ನು ಕೇಳ್ತಿರುವ ಘಟನೆಗಳು ವರದಿಯಾಗ್ತಾ ಇದ್ದಾವೆ. ಇಂಥ ಪ್ರಶ್ನೆಗಳಿಗೆ ಯಾವುದೇ ಕಾರಣಕ್ಕೂ ಉತ್ತರ ನೀಡಕ್ಕೆ ಹೋಗಲೇಬೇಡಿ. ಕನ್ನಡ ರಾಜ್ಯದಲ್ಲಿ ನಡೀತಿರುವ ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಿರುವ ಈ ಜಾತಿ ಗಣತಿಯ ಉದ್ದೇಶ ಸರ್ಕಾರ ಹೇಳಿದಂತೆ ಜನರ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿ ತಿಳಿದುಕೊಳ್ಳುವುದು. ಆದ್ದರಿಂದ ಅಧಿಕಾರಿಗಳು ಕೇವಲ ಕೆಳಗಿನ ಮೂಲಭೂತ ಮಾಹಿತಿಗಳನ್ನು ಮಾತ್ರ ಕೇಳಬೇಕು. ಯಾವ್ದ್ಯಾವ್ದು ಕೇಳಬೇಕು, ಯಾವ್ಯಾವ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಲೇಬಾರ್ದು ಅನ್ನೋದು ಈ ವಿಡಿಯೋದಲ್ಲಿರುತ್ತೆ. ಸಂಪೂರ್ಣವಾಗಿ ನೋಡಿ. ನಿಮ್ಮ ಕುಟುಂಬದ ಸದಸ್ಯರ ಸಂಖ್ಯೆ, ನಿಮ್ಮ ಜಾತಿ ಅಥವಾ ಉಪಜಾತಿ, ವಾರ್ಷಿಕ ಆದಾಯ, ಶಿಕ್ಷಣ ಮತ್ತು ಉದ್ಯೋಗ ವಿವರಗಳನ್ನು ಕೊಡಿ. ಆದರೆ ಇದರ ಹೊರತಾಗಿ ಬೇರೆ ಪ್ರಶ್ನೆ ಕೇಳೋದಕ್ಕೆ ಅವರೇನಾದರೂ ಬಂದರೆ ಅವರಿಗೆ ಅಧಿಕಾರ ಇರೋದಿಲ್ಲ. ಯಾವ್ಯಾವ ಕ್ವಶನ್ಗಳನ್ನು ಅವರು ಕೇಳಬಾರ್ದು ಅಂತಂದರೆ, ಕೆಲವು ಸ್ಥಳಗಳಲ್ಲಿ ಜನರಿಂದ ಇವುಗಳನ್ನು ವೈಯಕ್ತಿಕ ಮಾಹಿತಿಗಳನ್ನು ಕೂಡ ಕೇಳಲಾಗ್ತಿದೆಯಂತೆ. ಅದು ಯಾವುದು ಅಂದರೆ ಬ್ಯಾಂಕ್ ಖಾತೆ ಸಂಖ್ಯೆ, ATM PIN number, Aadhaar OTP, credit card ಅಥವಾ ಪ್ರಾಪರ್ಟಿ ದಾಖಲೆ ಸಂಖ್ಯೆ. ಇದನ್ನು ಯಾವುದೇ ಕಾರಣಕ್ಕೂ ಕೊಡಕ್ಕೆ ಹೋಗಬೇಡಿ. ಅವರು ಕೂಡ ನಿಮಗೆ ಈ ಕ್ವಶನ್ಗಳನ್ನ ಕೇಳೋದಿಲ್ಲ. ಇವುಗಳಲ್ಲಿ ಯಾವುದಕ್ಕೂ ಕೂಡ ಉತ್ತರ ಕೊಡಲೇಬೇಡಿ. ಯಾಕೆಂದರೆ ಇವು ಜಾತಿ ಗಣತಿಗೆ ಸಂಬಂಧಪಟ್ಟ ಮಾಹಿತಿಗಳು ಅಲ್ಲವೇ ಅಲ್ಲ. ಇಂಥ ಪ್ರಶ್ನೆ ಕೇಳುವವರು ಮೋಸಗಾರರು ಕೂಡ ಆಗಿರ್ಬೋದು. ಆ ಕಾರಣಕ್ಕೋಸ್ಕರ ಜಾತಿ ಗಣತಿ ಶುರುವಾಗೋಕ್ಕಿಂತ ಮುಂಚೆನೇ ಅವರ ಆಧಾರ್ ಕಾರ್ಡ್, ಅವರ ಏನಿದೆ ಐಡೆಂಟಿಟಿ ಕಾರ್ಡ್ ಅನ್ನಿರುತ್ತಲ್ಲ, ಯಾರು ಜಾತಿ ಗಣತಿ ಮಾಡಕ್ಕೆ ಬಂದಿರ್ತಾರೆ ಅದನ್ನು ಕರೆಕ್ಟಾಗಿ ನೋಡಿ ಪರಿಶೀಲನೆ ಮಾಡಿ ಆಮೇಲೆ ಜಾತಿ ಗಣತಿಗೆ ಶುರು ಮಾಡೋಕ್ಕೆ ಅವ್ರಿಗೆ ಹೇಳಿ. ಇತ್ತೀಚೆಗೆ UHID sticker ಅಥವಾ ಸರ್ವೆ ತಂಡದ ಹೆಸರಿನಲ್ಲಿ ಕೆಲವು ಜನ ಮನೆಗೆ ಬಂದು ಸರ್ಕಾರದ ನಿಜವಾದ ಗಣತಿ ನಾವು ಮಾಡ್ತಿದ್ದೀವಿ ಎಂದು ಹೇಳಿ OTP ಕೇಳುತ್ತಿರುವ ಘಟನೆಗಳು ಕೂಡ ವರದಿಯಾಗಿದೆ. ಅದು ನಕಲಿ ಗಣತಿ ಆಗಿರ್ಬೋದು, ಹುಷಾರಾಗಿರಿ. ಸರ್ಕಾರದ ಅಧಿಕೃತ ಗಣತಿ ಅಧಿಕಾರಿಗಳು ಯಾವತ್ತೂ OTP ಅಥವಾ ಹಣಕಾಸು ಮಾಹಿತಿ ಕೇಳೋದಿಲ್ಲ. ಯಾರಾದರೂ ಹಾಗೆ ಕೇಳಿದ ತಕ್ಷಣವೇ ನಿಮ್ಮ ಹತ್ತಿರದ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಥವಾ ತಾಲೂಕು ಕಚೇರಿಗೆ ಒಂದು ಮಾಹಿತಿ ಕೊಡೋದು ಮರಿಬೇಡಿ. ನೀವು ಹುಷಾರಾಗೋದ್ರ ಜೊತೆಗೆ ನಿಮ್ಮ ಅಕ್ಕಪಕ್ಕದವರು ಕೂಡ ಹುಷಾರಾಗೋದನ್ನ ಮತ್ತು ಮೋಸ ಹೋಗೋದನ್ನ ಕೂಡ ತಡಿಬೋದು. ಜಾತಿ ಗಣತಿ ಅಂದರೆ ಸಮಾಜದ ಅಥವಾ ಸಮಾಜದ ಸಮಗ್ರ ಮಾಹಿತಿ ಸಂಗ್ರಹಿಸುವ ಕೆಲಸ. ಆದರೆ ಅದರ ಹೆಸರಿನಲ್ಲಿ ನಿಮ್ಮ ಖಾಸಗಿ ಮಾಹಿತಿ ಕೇಳೋದು ಕಾನೂನಿನ ಉಲ್ಲಂಘನೆ ಕೂಡ ಆಗುತ್ತೆ. ಹೀಗಾಗಿ ಯಾರಾದರೂ ಸರ್ವೆ ಹೆಸರಿನಲ್ಲಿ ಬ್ಯಾಂಕ್ OTP ಅಥವಾ ಪಿನ್ ಕೇಳಿದ್ರೆ ನೀವು ಧೈರ್ಯವಾಗಿ ಇದು ಕಾನೂನು ಬಾಹಿರ ಅಂತ ಅವ್ರಿಗೆ ಉತ್ತರ ಕೊಟ್ಟು ನಿರಾಕರಿಸಿ ಅವ್ರನ್ನ ಅಲ್ಲಿಂದ ಕಳಿಸ್ಬಿಡಿ ಮತ್ತು ತಕ್ಷಣ ಅಧಿಕಾರಿಗಳಿಗೆ ದೂರು ಕೂಡ ಕೊಡಿ. ಹೀಗಾಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಜಾತಿ ಗಣತಿ ಸಂದರ್ಭದಲ್ಲಿ ಬ್ಯಾಂಕ್ ಅಥವಾ ಆಧಾರ್ ಸಂಬಂಧಿತ ಪ್ರಶ್ನೆಗೆ ಉತ್ತರ ನೀಡಬೇಡಿ. ಇದು ನಿಮ್ಮ ಸುರಕ್ಷತೆಗಾಗಿ ತುಂಬಾ ಮುಖ್ಯವಾದ ಎಚ್ಚರಿಕೆ ಕೂಡ. ಆಧಾರ್ ಕಾರ್ಡ್ ಡೀಟೇಲ್ಸ್ ಕೇಳ್ಬೋದು, ನಿಮ್ಮ ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ ಅಂತ ತಿಳ್ಕೊಳ್ಳಿಕ್ಕೆ. ಅದನ್ನು ರೇಷನ್ ಕಾರ್ಡಲ್ಲಿ ಕೊಟ್ಟರೆ ನಿಮಗೆ ಒಂದೇ ರೇಷನ್ ಕಾರ್ಡಲ್ಲಿ ಎಲ್ಲ ಡೀಟೇಲ್ಸ್ ಇರೋದ್ರಿಂದ ಅವ್ರಿಗೆ ಈಸಿ ಆಗುತ್ತೆ, ನಿಮಗೆ ಕೂಡ ಈಸಿ ಆಗುತ್ತೆ ಹಾಗೂ ಬೇಗ ಜಾತಿ ಗಣತಿ ಕೂಡ ಮುಗಿಯುತ್ತೆ. ಇಲ್ಲಾಂದರೆ 30 ನಿಮಿಷ 40 ನಿಮಿಷವರೆಗೂ ಕೂಡ ಕಾಯಬೇಕಾಗತ್ತೆ, ವೆಯ್ಟ್ ಮಾಡಿ ಎಲ್ಲ ಡೀಟೇಲ್ಸ್ನು ಕೊಡಬೇಕಾಗತ್ತೆ. ಜನರ ಅರಿವು ಹೆಚ್ಚಿಸಲು ವಿಡಿಯೋನ ಶೇರ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ. ಇದು ನಿಮ್ಮಂಥ ನಿಜವಾದ ಮಾಹಿತಿಗಳಿಗಾಗಿ ಇಂತಹ ಹೊಸ ಹೊಸ ವಿಚಿತ್ರ ಅಥವಾ ಒಳ್ಳೆ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮುಂದುವರಿಸಿ ಅಂತ ಹೇಳ್ತಾ ಧನ್ಯವಾದಗಳು, ಧನ್ಯವಾದಗಳು ಸ್ನೇಹಿತರೆ.